ಸಿರಿಯಾದಲ್ಲಿ ಸಿಲುಕಿದ್ರು ಭಾರತೀಯರು, ಇಸ್ಲಾಮಿಕ್ ಹೋರಾಟಗಾರರ ಜೊತೆ ಸಂಪರ್ಕ. ಬಶರ್ ಅಲ್ ಅಸಾದ್ನ ಹತ್ತಾರು ವರ್ಷಗಳ ಆಡಳಿತವು ಇಸ್ಲಾಂ ಬಂಡಾಯಗಾರರ ಹೋರಾಟದ ಕಿಚ್ಚಿನಲ್ಲಿ ಬೆಂದು ಹೋಗಿದೆ. ಅಲ್ ಖೈದಾ ಜೊತೆಗೆ ನಂಟು ಹೊಂದಿರುವ ಸಂಘಟನೆಯು ಹೊಸ ಪ್ರಧಾನಿಯನ್ನ ಘೋಷಣೆ ಮಾಡಿದೆ. ತಮ್ಮದೇ ಸರ್ಕಾರ ನಡೆಸುವ ಸಿದ್ಧತೆಯಲ್ಲಿದೆ. ಈ ನಡುವೆ ಸಿರಿಯಾದಲ್ಲಿ ಅತಂತ್ರರಾಗಿರುವ ಭಾರತೀಯರನ್ನ ಸುರಕ್ಷಿತವಾಗಿ ವಾಪಸ್ ಕರೆಸಿಕೊಳ್ಳೋಕೆ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ನಿರಂತರ ಕಾರ್ಯಾಚರಣೆ ನಡೆಸಿದೆ. ಅದರ ಫಲವಾಗಿ ಎಪ್ಪತ್ತೈದು ಭಾರತೀಯರು ಸುರಕ್ಷಿತವಾಗಿ ಸಿರಿಯಾ ಗಡಿಯನ್ನ ದಾಟಿದ್ದಾರೆ. ಭಾನುವಾರವಷ್ಟೇ ಇಸ್ಲಾಮಿಕ್ ಹೋರಾಟಗಾರರ ಬಂಡಾಯದಿಂದ ಸಿರಿಯಾದಲ್ಲಿ ರಾಜಕೀಯ ಅಸ್ಥಿರತೆ ಎದುರಾಯಿತು. ಅದಕ್ಕೂ ಮುಂಚೆಯೇ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಭಾರತೀಯರು ಸಿರಿಯಾ ಕಡೆಗೆ ಪ್ರಯಾಣಿಸುವುದನ್ನು ತಪ್ಪಿಸುವಂತೆ ಹಾಗೂ ಅಲ್ಲಿಂದ ಕೂಡಲೇ ಹೊರಟು ಬರುವಂತೆ ಸಲಹೆ ಮಾಡಿತ್ತು. ಆದರೆ ಅಸಾದ್ ದೇಶ ಬಿಟ್ಟು ಪರಾರಿಯಾಗ್ತಿದ್ದಂತೆ ಸಿರಿಯಾದಲ್ಲಿದ್ದ ವಿದೇಶಿಯರು ಇದ್ದಲ್ಲಿಯೇ ಸಿಲುಕಿಕೊಂಡ್ರು. ಅದರಲ್ಲಿ ಭಾರತದ ಎಪ್ಪತ್ತೈದು ಜನರು ಸಹ ಅತಂತ್ರರಾಗಿದ್ರು. ಸಿರಿಯಾದ ಡಮಾಸ್ಕಸ್ ಮತ್ತು ಲೆಬನಾನ್ನ ಬೈರುತ್ನಲ್ಲಿರುವ ಭಾರತದ ರಾಯಭಾರಿ ಕಚೇರಿಗಳು ಎಪ್ಪತ್ತೈದು ಮಂದಿ ಭಾರತೀಯರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಿವೆ. ಭದ್ರತೆ ದೃಷ್ಟಿಯಿಂದ ಭಾರತ ಸರ್ಕಾರವು ಸಿರಿಯಾದಿಂದ ಭಾರತೀಯ ಪ್ರಜೆಗಳನ್ನ ಲೆಬನಾನ್ಗೆ ಸ್ಥಳಾಂತರ ಮಾಡಿತ್ತು. ಸ್ಥಳಾಂತರಗೊಂಡವರಲ್ಲಿ ಜಮ್ಮು ಮತ್ತು ಕಾಶ್ಮೀರದ ನಲವತ್ನಾಲ್ಕು ಮಂದಿ ಜೈರೀನ್ಗಳು ಸೇರಿದ್ದಾರೆ. ಜೈರೀನ್ಗಳು ಅಂದರೆ ಯಾತ್ರಾರ್ಥಿಗಳು. ಪ್ರವಾಸಕ್ಕೆಂದು ಜಮ್ಮು ಕಾಶ್ಮೀರದಿಂದ ಬಂದಿದ್ದ ಅವರು ಸೈದಾ ಜೈನಾಬ್ನಲ್ಲಿ ಸಿಕ್ಕಿಬಿದ್ದಿದ್ರು. ಎಲ್ಲರೂ ಸುರಕ್ಷಿತವಾಗಿ ಲೆಬನಾನ್ ಸೇರಿದ್ದು ಅಲ್ಲಿಂದ ಲಭ್ಯವಿರುವ ವಾಣಿಜ್ಯ ವಿಮಾನಗಳ ಮೂಲಕ ಭಾರತಕ್ಕೆ ವಾಪಸ್ಸಾಗಲಿದ್ದಾರೆ. ವಿದೇಶದಲ್ಲಿರುವ ಭಾರತೀಯ ಪ್ರಜೆಗಳ ಸುರಕ್ಷತೆ ಮತ್ತು ಭದ್ರತೆಗೆ ಆದ್ಯತೆ ನೀಡಲಾಗ್ತಿದೆ. ಸಿರಿಯಾದಲ್ಲಿ ಇನ್ನುಳಿದ ಭಾರತೀಯ ಪ್ರಜೆಗಳು ಡಮಾಸ್ಕಸ್ನಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿಯೊಂದಿಗೆ ಸಂಪರ್ಕದಲ್ಲಿರುವಂತೆ ಸೂಚನೆ ನೀಡಲಾಗಿದೆ. ಭಾರತ ಸರ್ಕಾರವು ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಹೇಳಿದೆ. ಯುದ್ಧದ ಸಮಯದಲ್ಲಿ ಸಿರಿಯಾದ ಜನರಿಗೆ ಹಿಂಸೆ ಕೊಟ್ಟಿರುವ ಸೇನೆಯ ಹಿರಿಯ ಅಧಿಕಾರಿಗಳು ಹಾಗೂ ಭದ್ರತಾ ಅಧಿಕಾರಿಗಳ ಬಗ್ಗೆ ಮಾಹಿತಿ ಕೊಟ್ಟವರಿಗೆ ಬಹುಮಾನ ಕೊಡುವುದಾಗಿ ಇಸ್ಲಾಮಿಕ್ ಬಂಡಾಯಗಾರರು ಘೋಷಣೆ ಮಾಡಿದ್ದಾರೆ. ಮೂಲಗಳ ಪ್ರಕಾರ ಸೇನಾ ಸಿಬ್ಬಂದಿ ಹಾಗೂ ಬಹುತೇಕ ಅಧಿಕಾರಿಗಳು ಶಸ್ತ್ರಾಸ್ತ್ರಗಳು, ಯುದ್ಧ ವಾಹನಗಳ ಸಮೇತ ಸಿರಿಯಾ ಗಡಿ ದಾಟಿ ಹೋಗಿದ್ದಾರೆ. ಅವರೆಲ್ಲರೂ ಪಕ್ಕದ ಇರಾಕ್ನಲ್ಲಿ ಆಶ್ರಯ ಪಡೆದಿರೋದಾಗಿ ವರದಿಯಾಗಿದೆ. ಹಾಗೆ ಅಧ್ಯಕ್ಷ ಬಶರ್ ಅಲ್ ಅಸಾದ್ ರಷ್ಯಾದಲ್ಲಿ ಆಶ್ರಯ ಪಡೆದಿರೋದು ದೃಢಪಟ್ಟಿದೆ. ಬಂಡಾಯಗಾರರ ನಾಯಕ ಮೊಹಮ್ಮದ್ ಅಲ್ ಗೋಲಾನಿಯವರು ತಮ್ಮದೇ ಸರ್ಕಾರದ ರಚನೆಗಾಗಿ ಹಾಲಿ ಸರ್ಕಾರದ ಪ್ರಧಾನಿ ಮೊಹಮ್ಮದ್ ಅಲ್ ಜಲಾಲಿ ಜೊತೆಗೆ ಹಲವು ಸುತ್ತಿನ ಮಾತುಕತೆ ನಡೆಸಿದ್ದಾರೆ. ಹಯಾತ್ ತಹೀರ್ ಅಲ್ ಶಾಮ್ ಸಂಘಟನೆಯ ನೇತೃತ್ವದ ಸರ್ಕಾರಕ್ಕೆ ಅಧಿಕಾರ ಹಸ್ತಾಂತರ ಮಾಡುವುದಾಗಿ ಒಪ್ಪಿಗೆ ಸೂಚಿಸಿದ್ದಾರೆ. ಅದಾಗಲೇ ಮಧ್ಯಂತರ ಸರ್ಕಾರಕ್ಕೆ ಪ್ರಧಾನಿಯನ್ನ ಬಂಡಾಯಗಾರರು ಘೋಷಣೆ ಮಾಡಿದ್ದಾರೆ.
ಸಿರಿಯಾದ ಒಂದು ಭಾಗದಲ್ಲಿ ತಮ್ಮದೇ ಆಡಳಿತ ನಡೆಸ್ತಿರೋ ಸಿರಿಯನ್ ಸಾಲ್ವೇಷನ್ ಗೌರ್ಮೆಂಟ್ನ ಪ್ರಧಾನಿಯಾಗಿರುವ ಮೊಹಮ್ಮದ್ ಅಲ್ ಬಶೀರ್ ಅವರನ್ನೇ ಸಿರಿಯಾದ ಮಧ್ಯಂತರ ಸರ್ಕಾರಕ್ಕೂ ಪ್ರಧಾನಿಯನ್ನಾಗಿ ಘೋಷಿಸಿದ್ದಾರೆ. ಇನ್ನು ಅಧಿಕಾರ ಹಸ್ತಾಂತರವಷ್ಟೇ ಬಾಕಿ ಉಳಿದಿದೆ. ರಷ್ಯಾ ಇರಾನ್ ಕೈತಪ್ಪಿದ ಸಿರಿಯಾ, ಇಸ್ರೇಲ್ ಅಮೆರಿಕದ ಪ್ಲಾನ್ ಎಂದ ಖಮೇನಿ. ಸಿರಿಯಾಗೆ ಅಂಟಿಕೊಂಡಿರುವ ಲೆಬನಾನ್ ಮೇಲೆ ಇಸ್ರೇಲ್ ದಾಳಿ ನಡೆಸಿ ಬಂಡುಕೋರರನ್ನ ಮುಗಿಸುವ ಕಾರ್ಯಾಚರಣೆ ನಡೆಸ್ತಲೇ ಇದೆ. ಈಗ ಸಿರಿಯಾದ ಕೆಲವು ಭಾಗಗಳ ಮೇಲೂ ಇಸ್ರೇಲ್ ದಾಳಿ ಮಾಡಿದೆ. ಈ ನಡುವೆ ಸಿರಿಯಾದಲ್ಲಿ ಸರ್ಕಾರ ಪತನ ಸೇರಿದಂತೆ ಇತ್ತೀಚಿನ ಘಟನೆಗಳು ಅಮೆರಿಕ ಮತ್ತು ಇಸ್ರೇಲ್ನ ಜಂಟಿ ಯೋಜನೆ ಅಂತ ಇರಾನ್ನ ಪರಮೋಚ್ಚ ನಾಯಕ ಅಯತುಲ್ಲಾ ಖನಿ ಖಮೇನಿ ಹೇಳಿದ್ದಾರೆ. ಅಂದಹಾಗೆ ಸಿರಿಯಾದಲ್ಲಿ ಅಸಾದ್ನ ಆಡಳಿತಕ್ಕೆ ಬೆನ್ನೆಲುಬಾಗಿ ಇರಾನ್ ಸರ್ಕಾರವು ಸಹಕಾರ ಕೊಟ್ಟಿತ್ತು. ಇರಾನ್ ಮತ್ತು ರಷ್ಯಾ ಬೆಂಬಲದಿಂದಲೇ ಸಿರಿಯಾದಲ್ಲಿ ಅಸಾದ್ ದೀರ್ಘಕಾಲ ಉಳಿಯೋಕೆ ಸಾಧ್ಯವಾಯಿತು. ಆದರೆ ಬಂಡಾಯಗಾರರಿಗೆ ಟರ್ಕಿ ಮತ್ತು ಇಸ್ರೇಲ್ ಕೊಟ್ಟ ಬೆಂಬಲದಿಂದಾಗಿ ಸರ್ಕಾರವು ಕೆಲವೇ ದಿನಗಳಲ್ಲಿ ನೆಲಕಚ್ಚಿತ್ತು. ಇರಾನ್ನ ಖಮೇನಿ ಪ್ರಕಾರ ಸಿರಿಯಾದಲ್ಲಿ ಏನಾಗ್ತಿದೆಯೋ ಅದು ಅಮೆರಿಕ ಮತ್ತು ಇಸ್ರೇಲ್ನ ಜಂಟಿ ಯೋಜನೆಯ ಭಾಗ ಎಂಬುದರಲ್ಲಿ ಯಾವುದೇ ಸಂಶಯ ಉಳಿದಿಲ್ಲ. ನಮ್ಮ ಬಳಿ ಅದಕ್ಕೆ ಸಾಕ್ಷಿಗಳಿವೆ. ಈ ಸಾಕ್ಷಿಗಳು ನಮ್ಮ ಸಂಶಯಗಳನ್ನ ದೂರ ಮಾಡಿವೆ ಅಂತ ಹೇಳಿರುವುದಾಗಿ ವರದಿಯಾಗಿವೆ. ಸಿರಿಯಾದ ನೆರೆಯ ದೇಶವು ಈ ವಿಷಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಿದೆ. ಎಲ್ರಿಗೂ ಇದು ತಿಳಿದಿದೆ. ಆದರೆ ಪ್ರಮುಖ ಸಂಚುಕೋರ, ಮಾಸ್ಟರ್ ಮೈಂಡ್ ಮತ್ತು ಕಮಾಂಡ್ ಸೆಂಟರ್ ಅಮೆರಿಕ ಅಂತ ಅವರು ಹೇಳಿದ್ದಾರೆ. ಬಶರ್ನ ಪಲಾಯನ ಹಾಗೂ ಬಂಡಾಯಗಾರರ ಮಿಂಚಿನ ಕಾರ್ಯಾಚರಣೆಯು ಒಟ್ಟೊಟ್ಟಿಗೆ ನಡೆದಿತ್ತು. ಆಡಳಿತದ ಮೇಲೆ ಹಿಡಿತ ಸಾಧಿಸುತ್ತಿದ್ದಂತೆ ಮೊದಲಿಗೆ ಎಲ್ಲ ಕೈದಿಗಳನ್ನ ಬಿಡುಗಡೆ ಮಾಡಿದ್ರು. ಮೊದಲಿಗೆ ಇರಾನ್ ರಷ್ಯಾ ಪ್ರಭಾವದಲ್ಲಿದ್ದ ಮಧ್ಯಪ್ರಾಚ್ಯದ ಈ ದೇಶವು ಈಗ ಇಸ್ರೇಲ್ ಅಮೆರಿಕದ ರಡಾರ್ಗೆ ಒಳಗಾಗಿದೆ.